ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಅದೇ ರೀತಿಯಾಗಿ ಇವತ್ತು ಹೊಳಲ್ಕೆರೆ ಮಂಜಣ್ಣರು ಲಾಸ್ಟ್ ಟೈಮ್ ಒಂದು ಒಳ್ಳೆ ಟೂರ್ ನಡೆಸ್ಕೊಟ್ಟಿದ್ರು. ಆ ಟೂರಿನ ಬಗ್ಗೆ ಮತ್ತು ಅವರ ಟಗರುಗಳ ಬಗ್ಗೆ ಮತ್ತು ಅದೇ ರೀತಿಯಾಗಿ ಅವರು ಪಕ್ಷಿ ಪ್ರಿಯರು ಕೂಡ ಆಗಿರ್ತಾರೆ. ಅವು ಎಲ್ಲ ಒಂದು ಅವರ ಒಂದು ವಿಡಿಯೋ ಮಾಡ್ತಾ ಇರ್ತೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೋಸ್ಕರ ನಾವು ವಿಡಿಯೋ ಮಾಡಕ್ಕೆ ಹೋಗ್ತಾ ಇರ್ತೀವಿ. ಅವ್ರು ಯಾವ ರೀತಿಯಾಗಿ ತಮ್ಮ ಟಗರುಗಳನ್ನು ಮೇಂಟೈನ್ ಮಾಡ್ತಾರೆ, ಟೂರ್ನಿ ಇದ್ದಾಗ ಯಾವ ರೀತಿಯಾಗಿ ಫುಡ್ ಕೊಡ್ತಾರೆ, ಟೂರ್ನಿ ಇಲ್ದಾಗ ಯಾವ ರೀತಿಯಾಗಿ ಫುಡ್ ಕೊಡ್ತಾರೆ, ಮತ್ತು ತಮ್ಮ ಕುರಿಗಳಿಗೆ ಏನಾದರೂ ತೊಂದರೆಗಳಾದರೆ ಯಾವ ರೀತಿ ಮೆಡಿಸಿನ್ ಹಾಕ್ತಾರೆ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಕೊಡ್ತಾ ಇರ್ತೀವಿ. ದಯವಿಟ್ಟು Kiran Sheep Lover ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡಿ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ನಮ್ಮ ಮಂಜಣ್ಣವ್ರದ್ದು ಕುರಿದು ವಿಡಿಯೋ ಮಾಡ್ತೀನಿ ಅಂತಂದು. ಅದೇ ರೀತಿ ಇವತ್ತು ಅವರ ರೂಮಿಗೆ ಬಂದೀನಿ. ಕಲರ್ಫುಲ್ ಕರಿಯ ಹೊಳಲ್ಕೆರೆ ಅವರ ಕುರಿಗಳು ನೋಡಿದರೆ ಒಂದಕ್ಕಿಂತ ಒಂದು ಟಾಪ್ ಕುರಿಗಳನ್ನು ಕಟ್ಟಿರ್ತಾರೆ. ನೋಡೋಣ ಅವ್ರ ಮನಸ್ಸಲ್ಲಿ ಏ ಯಾವ ಥರ ಆಸೆ ಇದೆ, ಇನ್ನು ಏನೇನು ಕಣ ಮಾಡ್ಬೇಕಂತ ಇದೆ. ನಾನಂದ್ರೂ ಕುರಿಗಳು ನೋಡಿದೆ, ಒಂದು ನಾಲ್ಕಲ್ಲು ಟಾಪ್ ಇದೆ. ಎಲ್ಲದ್ರದ್ದು ವಿಡಿಯೋ ಮಾಡ್ತೀನಿ. ಅದೇ ಲಾಸ್ಟ್ ಟೈಮು ಅವರು ಒಂದು ಟೂರ್ ನಡೆಸಿದ್ರು, ಆ ಟೂರ್ನಿದು ವಿಡಿಯೋ ಮಾಡ್ತೀನಿ. ಆ ಟೂರ್ನಿ ಬಗ್ಗೆ ಅವ್ರ ಅಭಿಪ್ರಾಯ ಕೇಳೋಣ. ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ರಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ನಮ್ಮ ದುರ್ಗಾ ಡಿಸ್ಟಿಕ್ ಹೊಳಲ್ಕೆರೆ ತಾಲೂಕು ಕಲರ್ಫುಲ್ ಕರಿಯ ಈ ಒಂದು ಗ್ರೂಪಿನ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ನೋಡ್ರಿ ಅವರ ಕುರಿ ಕ್ರೇಜ್ ಹೇಗಿದೆ. ಇದು ಬಂದು ನಾಲ್ಕಲ್ಲು ಕುರಿ, ಆಲ್ರೆಡಿ ಎಂಟಲ್ಲಿ ಇದ್ದಂಗಿದೆ ಇದು. ಅದೇ ರೀತಿ ಅವು ಏನು ನಮ್ಮ ಮಂಜುನಾಥ ಕುರಿಗಳು ಮಾಡಿರ್ತಕ್ಕಂಥ ಪ್ಲೇಸ್ಗಳಿವು. ಅದೇ ರೀತಿ ಇದು ಒಂದು ಎಂಟಲ್ಲು, ಇದು ಕೊನ್ನೂರು ಕಣದಲ್ಲಿ ನಾಲ್ಕಲ್ಲಿ ಕಣ ಮಾಡಿತ್ತಂತೆ. ಈಗ ಇವ್ರ ಹತ್ರ ಅಣ್ಣರ ಹತ್ರ ಬಂದಿದೆ. ಲಾಸ್ಟ್ ಟೈಮ್ ದಾವಣಗೆರೆ ಕಣನೂ ಒಂದು ಸೆಕೆಂಡ್ ಪ್ಲೇಸ್ ಮಾಡಿದೆ ಕುರಿ.
ಹುಡುಗಿನ ಫೋನ್ ಮಾಡ್ಕೊಂಡು ಬರ್ತೀನಿ ಅಂತಂತ ಬಾಣ ಅಂತಂದು
ಅದೇ ರೀತಿ ಇದು ಅವರ ಪ್ರೀತಿಯ ಕುರಿ ಅನ್ಸುತ್ತೆ. ಇದು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಕುರಿನ. ಇದ್ರದ್ದು ಕೂಡ ಒಂದು ವಿಡಿಯೋ ಮಾಡ್ತಾ ಇರ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನೋ ನಾಲ್ಕಲ್.
ಅಣ್ಣ ನಮಸ್ತೆ ಮಂಜಣ್ಣ.
ನಮಸ್ತೆ ಅಣ್ಣ.
ಮಂಜಣ್ಣ, ನಿಮ್ಮ ಗ್ರೂಪ್ ಹೆಸರೇನು
ನಾ ಕುಕ್ಕುಟೇಶ್ವರಿ ಕಲರ್ಫುಲ್ ಕರಿಯಾ ಗ್ರೂಪ್ ಅಂತ ಅಣ್ಣ.
ಅಣ್ಣ? ಅದೇ ಹೆಸರು ಇಕ್ಕಕ್ಕೆ ಕಾರಣ?
ಹಾಂ, ನಾವು ಕುಕ್ಕುಟೇಶ್ವರಿ, ನಮ್ಮದು ಆದಿದೇವತೆ ಕುಕ್ಕುಟೇಶ್ವರಿ ಅಣ್ಣ. ಕುಕ್ಕುಟೇಶ್ವರಿ ಅಂತ ನಮ್ಮದು ಇಲ್ಲಿ ಒಂದು ನಗರ ದೇವತೆ ಅಣ್ಣ. ಆಮೇಲೆ ಒಂದು ಕಲರ್ಫುಲ್ ಅದು ಮರಿ ಫಸ್ಟ್ ಟೈಮ್ ಮರಿ ತಗೊಂಡಿದ್ದು ಅದಣ್ಣ, ಕಲರ್ಫುಲ್ ಕರಿಯಾ ಅಂತ. ಅದು ಕಲ್ ಕಲರ್ ಆಗಿರೋದಕ್ಕೆ ಕಲರ್ಫುಲ್ ಅಂತ ಇಟ್ವಿ. ಅವರು ಮುಂಚೆ ಧಾರವಾಡದಾಗ ಹುಡುಗರು ಕರಿಯಾ ಅಂತ ಆಡಿಸಿದ್ರಂತಣ್ಣ. ಹಂಗಾಗಿ ಕುಕ್ಕುಟೇಶ್ವರಿ ಕಲರ್ಫುಲ್ ಕರಿಯಾ ಅಂತಂದು ಮೂರು ಸೇರ್ಸಿಟ್ಟಿವಿ ಅಣ್ಣ ಹೆಸರು.
ಅಣ್ಣ, ನಿಮಗೆ ಕ್ರೈಸ್ ಹೆಂಗ್ ಬಂತಣ್ಣ ಕುರಿ ಕ್ರೈಸ್?
ನಾ ಕುರಿ ಕ್ರೇಜ್ ನಮ್ಗೇನು ಇರ್ಲಿಲ್ಲ ಅಣ್ಣ. ಇಲ್ಲಿ ಎರಡು ವರ್ಷದ ಮುಂಚೆ ನಮ್ಮ ಹೊಳಲ್ಕೆರೆಯಲ್ಲಿ ಕಣ ಆಡ್ಸಿದ್ರಣ್ಣ. ಅವಾಗ ನಮ್ಮ ಅನಿಲ್ ಅಂತ ಇವರೊಂದು ಮರಿ ತಂದಿದ್ರಣ್ಣ. ಮರಿ ತಂದು ಅದು ಪಾಪ ಒಂದ್ ಲಕ್ಷ ಕೊಟ್ಟು ಒಂದ್ ಎಂಟಲ್ಲಿ ತಂದಿದ್ರಣ್ಣ. ಅದು ಆಡ್ಲಿಲ್ಲ, ಎರಡು ಕಣದಾಗೆ ತಲೆ ಕೊಡ್ದಂಗೆ ಓಡೋಗ್ಬಿಡ್ತಣ. ಹಂಗಾಗಿ ಬೇಜಾರಾಗೆಲ್ಲ ಕುತ್ಕೊಂಡಾಗ ಅಣ್ಣ ಒಂದು ಕುರಿ ತಗೊಂಬರ ನಡೆಯೋಣ ಅಂತಂದು, ನಾನು ತರಕ್ಕೆ ನನ್ನ ಕೈಲಿ ಸಾಕಾಗಲ್ಲಪ್ಪ, ನನ್ನ ಕೆಲಸ ಬೇರೆ ಇರ್ತವೆ, ನಾನು ಕಾ ಎ ಬಿ ಕಂಟ್ರಾಕ್ಟರ್ ಅಣ್ಣ, ಕೆಲಸ ಬೇರೆ ಇರ್ತಾವೆ ಅಂದಕ್ಕೆ ಇಲ್ಲ ನಾ ಸಾಕ್ತೀವಿ ಅಂದಿದ್ದಕ್ಕೆ ಆ ಮರಿ ಧಾರವಾಡದಾಗೆ ಅವತ್ತು ಅವತ್ತಿನ ದಿವಸನೇ ಹೋಗಿ ಫಸ್ಟ್ ಆ ಮರಿ ತಗೊಂಬಂದು ಕಣಕ್ಕೆ ಹಾಕಿದ್ವಣ. ತರೀಕೆರೆ ಕಣಕ್ಕೆ ತಂದಿದ್ದ ದಿವಸನೇ ತರೀಕೆರೆ ಕಣಕ್ಕೆ ಹಾಕಿದ್ವಣ. ತರೀಕೆರೆಗೆ ಥರ್ಡ್ ಆಯ್ತಣ್ಣ. ಅಲ್ಲಿಂದ ಚಳ್ಳಕೆರೆ ಹಾಕಿದ್ವಣ, ಫಸ್ಟ್ ಆಯ್ತು. ಚಳ್ಳಕೆರೆಗೆ ಇನ್ನೊಂದು ಕಣಕ್ಕೆ ಹಾಕಿದ್ವಿ, ಫಸ್ಟ್ ಆಯ್ತಣ್ಣ. ಆಮೇಲೆ ಧಾರವಾಡದ ಹತ್ರ ಒಂದು ಕಣಕ್ಕೆ ಹಾಕಿದ್ವಣ, ಫಸ್ಟ್ ಆಯ್ತು ಎರಡಲ್ಲಿಗೆ. ಅಲ್ಲಿಂದ ನಾಲ್ಕಲ್ಲಿಗೆ ಹೋಯ್ತಣ್ಣ. ನಾಲ್ಕಲ್ಲಿಗೆ ಹೋದಾಗ ಒಂದು ಬೆಟ್ಟಿಂಗ್ ಆಡಿದ್ವಣ ಶಿವಮೊಗ್ಗದಲ್ಲಿ, ಚನ್ನಗಿರಿ ಒಂದು ಒಳ್ಳೆ ಮರಿ ಮೇಲೆ ಬೆಟ್ಟಿಂಗ್ ಆಡಿದ್ವಣ. ಆ ಬೆಟ್ಟಿಂಗ್ ಆಡಿದಾಗ ಆ ಮರಿ ಮೇಲೆ ಒಂದು ಮೂವತ್ತು ಹೊಡ್ತ ಆಡಿ ಆ ಮರಿ ಹೊಡ್ಕೊಂಡಿತ್ತಣ್ಣ. ಅದಾದ್ಮೇಲೆ ಧಾರವಾಡದಲ್ಲಿ ಒಂದು ಹೋರಿ ಕಣ ಇತ್ತಣ್ಣ. ಆ ಹೋರಿ ಕಣಕ್ಕೆ ಹಾಕೊಂಡು ಹೋದಾಗ ಅಲ್ಲಿಂದ ನಾವೇನು ಮರಿ ಆಡ್ಸಲ್ಲ, ಅಲ್ಲಿ ಬಂದ್ ಮರಿಗಳು ನೋಡಿ ನಮ್ಮ ಕೈಲಿ ಆಗಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಇತ್ತಣ್ಣ. ಅವತ್ತು ಏಳು ರೌಂಡ್ ಆಡಿ ಒಳ್ಳೊಳ್ಳೆ ಮರಿ ಹೊಡೆದು ಹೋರಿ ಫಸ್ಟ್ ಹೋರಿ ಕಣ ಫಸ್ಟ್ ಆಯ್ತಣ್ಣ ಅದು. ಆ ಹೋರಿ ಕಣದಿಂದ ಶಿಕಾರಿಪುರದಾಗ ಒಂದು ಕಣಕ್ಕೆ ಹಾಕಿದ್ವಣ, ಬೆಳ್ಳಿಗದ್ದೆ ಹೊಡಿತಣ್ಣ. ಅಲ್ಲಿಂದ ಚನ್ನಗಿರಿ ಹತ್ರ ಒಂದು ಕಣಕ್ಕೆ ಹಾಕಿದ್ವಣ. ಅಲ್ಲಿ ಮರಿ ಫುಲ್ ರೈಡ್ ಆಗಿ ಒಳ್ಳೊಳ್ಳೆ ಮರಿ ಹೊಡ್ಕೊಂಡು ಥರ್ಡ್ ಆಯ್ತು. ಫಸ್ಟಿಗೂ ಥರ್ಡ್ಗೂ ಅಷ್ಟೆಲ್ಲ ಇಟ್ಕೊಂಡಿದ್ವಣ. ಅದಾದ್ಮೇಲೆ ಕೊಣ್ಣೂರಿಗೆ ಹಾಕೊಂಡು ಹೋಗಿದ್ವಣ. ಕೊಣ್ಣೂರಾಗೆ ತಲೆ ಕೊಡ್ದಂಗೆ ಬಂತಣ್ಣ. ಅದಾದ್ಮೇಲೆ ಕಡೂರಿಗೆ ಒಂದು ಕಣಕ್ಕೆ ಹಾಕಿದ್ವಣ, ಅಲ್ಲೂ ಫಸ್ಟ್ ಆಯ್ತಣ್ಣ. ಅದಾದ್ಮೇಲೆ ಚಳ್ಳಕೆರೆ ಹತ್ರ ಒಂದು ಕಣಕ್ಕೆ ಹಾಕಿದ್ವಣ, ಮತ್ತೆ ಅಲ್ಲೂ ಫಸ್ಟ್ ಆಯ್ತಣ್ಣ. ಮತ್ತೆ ಧಾರವಾಡಕ್ಕೆ ಹೋಗಿದ್ವಿ, ಅಲ್ಲಿ ಫಸ್ಟ್ ಆಯ್ತಣ್ಣ. ಮತ್ತೆ ಆರಲ್ಲಿಗೆ ಬಂದಾಗ ಆರಲ್ಲಾಗ ಒಂದು ಕಣಕ್ಕೆ ಹಾಕಿದ್ವಣ. ಮೂರನೇ ರೌಂಡು ಒಂದು ಮರಿಗೆ ಒಳ್ಳೆ ಹೊಡೆತಾಗಿ ಇಟ್ಕೊಂಡು ಬಂದ್ವಣ ಮರಿನ. ಈಗ ಎಂಟಲ್ಲಿ ಬಂದು ನಾಲ್ಕು ತಿಂಗಳಾಯ್ತಣ್ಣ, ಇನ್ನೂ ಎಲ್ಲ ಹಾಕಿಲ್ಲ ಅಣ್ಣ ಅದು.
ಮತ್ತೆ ಮಂಜಣ್ಣ ಇದ್ರದ್ದು ಆಟ ಹೆಂಗೆ? ಇದು ಆಟ ಹರಿಸೋನ ಆಡುತ್ತೋ ಕುಲ್ಲ ಆಡುತ್ತೋ?
ಅಣ್ಣ ಓವರ್ ಸ್ಪೀಡ್ ಏನು ಬರಲ್ಲ ಅಣ್ಣ, ಒಂದು ಮೀಡಿಯಂ ಸ್ಪೀಡೇ ಬರುತ್ತಣ್ಣ. ಹೊಡ್ತ ಮಾತ್ರ ವಜ್ಜೆ ಹೊಡ್ತಾ ಹೊಡಿತಣ್ಣ, ತಪ್ಸಾಡೋದು ಗಿಪ್ಸಾಡೋದು ಏನಿಲ್ಲ ಅಣ್ಣ. ಕಣದೊಳಗೆ ಹೋಗಿ ಒಂದು ಮರಿ ಮಕ್ಕ ಹತ್ತಿತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಹೊರಗೆ ಬರಲ್ಲ ಅಣ್ಣ ಅದು. ಎರಡು ಕಣ ಹಂಗೆ ತಲೆ ಕೊಡ್ದಂಗೆ ಅಷ್ಟೇ ಹೊರಗೆ ಬಂದೈತಣ್ಣ. ಆಡಿ ಹೊರಗೆ ಬಂದಿರೋದು ಒಂದೇ ಮರಿ ಮೇಲೆ ಅಣ್ಣ, ಒಂದು ಎರಡು ಮರಿ ಮೇಲೆ ಬಂದೈತಣ್ಣ ಅಷ್ಟೇ ಆಡಿ ಹೊರಗೆ ಬಂದಿರೋದು. ಇನ್ನು ಹಾಕಿದ ಕಣದಾಗೆಲ್ಲ ಅದು ಎಂಥ ಮರಿ ಬಿಡಲ್ಲಣ್ಣ. ಫಸ್ಟ್ ರೌಂಡ್, ಎರಡನೇ ರೌಂಡ್, ಮೂರನೇ ರೌಂಡ್ ತನಕ ಅವೆಂಥವಿದ್ರು ಹೊಡ್ಕೊಂಬಿಡುತ್ತಣ್ಣ.
ಅಣ್ಣ ಮತ್ತೆ ಇದ್ರದ್ದು ಫುಡ್ ಹೆಂಗೆ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಣ್ಣ? ಟೂರ್ನಮೆಂಟ್ ಇದ್ದಾಗ ಒಂದೇ ಫುಡ್ ಕೊಡ್ತೀರಾ ಅಥವಾ ಡೈಲಿ ಒಂದೇ ಫುಡ್ ಮೇಂಟೈನ್ ಮಾಡ್ತೀರಾ?
ಇಲ್ಲ ನಮ್ಮ ಯಾವಾಗಲೂ ರೆಗ್ಯುಲರ್ ಒಂದೇ ಮೇಂಟೈನ್ ಮಾಡ್ತೀವಿ ಅಣ್ಣ.
ಟೂರ್ನಿ ಇದ್ದಾಗ ಏನು ಸಪ್ರೇಟ್ ಫುಡ್ ಏನು ಕೊಡಲ್ಲ
ಇಲ್ಲ ಸಪ್ರೇಟ್ ಏನು ಮಾಡಲ್ಲ ಅಣ್ಣ. ಸ್ವಲ್ಪ ವಾಕ್ ರನ್ನಿಂಗು ಜಾಸ್ತಿ ಇರ್ತೀವಣ್ಣ ಅಷ್ಟೇ ಅವಾಗ.
ಅಣ್ಣ? ಮತ್ತೆ ನಾವು ಕೇಳ್ದಂಗೆ ಮಂಜಣ್ಣರ ಹತ್ರ ಒಳ್ಳೆ ಒಳ್ಳೆ ಇಂಜೆಕ್ಷನ್ ಇದಾವು, ಇಂಜೆಕ್ಷನ್ ಮಾಡಿ ಕುರಿ ಆಡಿಸ್ತಾರೆ ಅಂತ ಕೆಲವೊಬ್ರು ಮಾತಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಇಲ್ಲಣ್ಣ, ಇಂಜೆಕ್ಷನ್ನು ಅಂತ ಏನಿಲ್ಲಣ್ಣ, ನಮ್ಮದು ಎಣ್ಣೆ ಓಡಿಸಿ ಆಡಿಸ್ತೀವಣ್ಣ ಅವಕ್ಕೆ. ಕೆಲವೊಂದು ಇಂಜೆಕ್ಷನ್ಗೆ ಒಂದು ಒಂದು ಮರಿ ಇತ್ತಣ್ಣ, ಅದು ನಮ್ಮ ತಗ ಬಂದು ಹಣೆ ಕೊಡ್ದಂಗೆ ಹೋಗ್ತಾಣ. ಅದು ಇಂಜೆಕ್ಷನ್ ಕೊಟ್ಟರೆ ಅಷ್ಟೇ ಆಡ್ತಿತ್ತಣ್ಣ. ಹಂಗಾಗಿ ನಾವು ಇಂಜೆಕ್ಷನಿಗೆ ಅಷ್ಟು ಇದು ಮಾಡಲ್ಲಣ್ಣ. ಇಂಜೆಕ್ಷನ್ ಮಾಡೋದು ದೊಡ್ಡದಲ್ಲಣ್ಣ, ಅದು ಮಾಡಿದ್ಮೇಲೆ ಮರಿ ಮೇಂಟೈನ್ ಮಾಡ್ಬೇಕಣ್ಣ.
ಅಣ್ಣ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇದ್ರ ಹೆಸರು ಇದು ಎಲ್ಲಿ ತಂದಿದ್ರಿ
ಅಣ್ಣ ಇದು ಬೇವಿನ ಮಟ್ಟಿ ಆರ್ ಸಿ ಬಿ ಅಂತಣ್ಣ.
ಇದು?
ಟೋಟಲ್ ನಲ್ವತ್ತೆಂಟು ಕಣ ಆಗೈತಣ್ಣ ಮರಿಕುರಿಂದ ಎಂಟಲ್ ತನಕ. ಎಂಟಲ್ಲಿಗೆ ಬಿದ್ದ ಮೇಲೆ ಒಂದೆಲ್ಲ ಕಂಡ ನಾವು ತಂದಿದ್ವಣ್ಣ. ಅದನ್ನ ತಗೊಂಡು ಒಂದು ಕಣಕ್ಕೆ ಹಾಕಿದ್ವಣ್ಣ, ತರ್ಡ್ ಆಯ್ತು. ಮತ್ತೊಂದು ಕಣದಾಗೆ ಒಂದೇ ರೌಂಡೇ ಕಟ್ಟಾಯ್ತಣ್ಣ, ಆ ಕೆರೆ ಹೊಸಳ್ಳಿ ಭೂತಾನ ಮರಿ ಬಿದ್ದು. ಆಮೇಲೆ ಎರಡನೇ ರೌಂಡು ಇನ್ನೊಂದ್ಸಲಿ ಮೊನ್ನೆ ದಾವಣಗೆರೆ ಕಣದಾಗ ಮತ್ತೊಂದ್ಸಲಿ ತರ್ಡ್ ಆಗೈತಣ್ಣ. ಟೋಟಲ್ ನಲ್ವತ್ತೆಂಟು ಕಣ ಆಗೈತಣ್ಣ ಅದು.
ಅಣ್ಣ ಇದಕ್ಕೂ ಸೇಮ್ ಫುಡ್ ಮೇಂಟೈನ್ ಮಾಡ್ತೀರಾ?
ಹ್ಞೂ, ಅದಕ್ಕೂ ಸೇಮ್ ಫುಡ್ ಅಣ್ಣ.
ಅಣ್ಣ ಇದ್ರ ಬಗ್ಗೆ ಹೇಳ್ತೀರಾ?
ಅಣ್ಣ ಇದು ಮೊನ್ನೆ ನಮ್ಮ ಹೊಳಲ್ಕೆರೆಗೆ ಕಣ ಮಾಡಿದ್ವು ಅಣ್ಣ. ನಮ್ಮ ಅಣ್ಣರು ಚಾಲು ಅಣ್ಣ ಅಂತ ಅಣ್ಣ, ನಮ್ಮ ಅಣ್ಣರು ನಮ್ಮ ಶೋ ಮುಬಾರಕ್ ಅಣ್ಣ, ನಾವು ಮಾರುತಿ ಅಣ್ಣ, ಶೋಯಬ್ಬು ಅಂತ ನಮ್ಮ ಊರೆಲ್ಲ ಸೇರ್ಕೊಂಡು ಒಂದು ಕಣ ಮಾಡಿದ್ವಣ್ಣ. ನಮ್ಮ ಹೊಳಲ್ಕೆರೆ ಕಣಕ್ಕೆ ಅದು ಎಳಕ ಇತ್ತು, ಇದು ನಡೆಯಲ್ಲ ಅಷ್ಟಕ್ಕೆ ನಮ್ಮ ಕಣಕ್ಕೆ ಅಂತಂದು ಒಂದು ಮರಿ ಕಣಕ್ಕೆ ತರಬೇಕು ಅಂತಂದು ಒಂದು ಮರಿ ತಂದಿದ್ವು ಅಣ್ಣ.
ಅಣ್ಣ ಇದು ಇವಾಗ ಎಷ್ಟಲ್ಲಿ ಅಣ್ಣ?
ನಮ್ಮ ಅಣ್ಣ ಇದು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು ಅಣ್ಣ. ಇದು ಕಣಪಣ ಆಗಿದೆ ಅಣ್ಣ?
ಅಣ್ಣ ಮರಿ ಕುರಿಯಾಗ ಒಂದು ಹತ್ತು ಕಣ ಆಗೈತಣ್ಣ, ಎರಡಲ್ಲಾಗೆ ಒಂದು ಆರು ಕಣ ಆಗೈತಣ್ಣ, ಈಗ ನಾಲ್ಕನಾಗ ನಾಲ್ಕಲ್ಲಾಗ ಆರು ಕಣ ಆಗೈತಣ್ಣ.
ಅಣ್ಣ ನೀವು ಕುರಿಗಳನ್ನ ಯಾವ ರೀತಿಯಾಗಿ ಚಾಯ್ಸ್ ಮಾಡ್ತೀರಾ, ಅಥವಾ ನಿಮ್ಮ ಸ್ನೇಹಿತರು ಯಾರಾದ್ರೂ ಇಂಥ ಕುರಿಗಳಿದಾವೆ ತರೋಣ ಅಂತ ಹೇಳ್ತೀರಾ, ನಿಮ್ ಸ್ವತಃ ಇಚ್ಛೆನ ನೀವು ಚಾಯ್ಸ್ ಮಾಡ್ತೀರಾ ಅಣ್ಣ ಕುರಿಗಳನ್ನ?
ಇಲ್ಲಣ್ಣ, ಅವು ನಮ್ಮ ಧಾರವಾಡದಲ್ಲಿ ಅರುಣ್ ಅಂತ ಒಬ್ರು ಇದಾರಣ್ಣ, ಆಮೇಲೆ ಸೌದತ್ತಿಲಿ ಮಹೇಶ್ ಅಂತ ಇದ್ದಾರೆ, ಅವರು ಆತ್ಮೀಯ ಸ್ನೇಹಿತರಣ್ಣ. ಅವರು ಇಂಥ ಮರಿದಾವೆ ಅಂತಾರಣ್ಣ. ಮರಿ ನೋಡಿದ ತಕ್ಷಣ ಮನ್ಸಿಗೆ ಏನೋ ಸಮಾಧಾನ ಆಗ್ಬೇಕಣ್ಣ. ಈ ಒಂದು ಈಗ ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಕೊಟ್ಟರು ಆ ಮರಿ ನೋಡಿದ್ರೆ ಫಸ್ಟ್ ಅದ್ರಾಗ ಏನೋ ಐತೆ ಅಂತ ನಮ್ಗೆ ಅನ್ಸ್ಬೇಕಣ್ಣ. ಆಮೇಲೆ ಜಾತಿ, ಎತ್ತರ, ಉದ್ದ, ಆಟ ಎಲ್ಲದನ್ನು ನೋಡ್ಕೊಂಡು ಡಿಸೈಡ್ ಮಾಡ್ತೀವಿ. ಈಗ ಅದು ಎಂಟಲ್ ಫ್ಯೂಚರಿಗೋಸ್ಕರ ಮುಂಚೆ ಎಲ್ಲ ಬರೀ ಗಿಡ್ಡ ಮರಿಗಳು ಕಟ್ಬಿಟ್ಟಿವಣ್ಣ, ಆಟ ಜಾಸ್ತಿ ಐತಣ್ಣ. ಅದೇ ದೊಡ್ಡ ಸೈಜ್ ಮರಿಗಳಿಗೆ ಸ್ವಲ್ಪ ಕಷ್ಟ ಅಣ್ಣ, ಆಡ್ಕೊಂತ ಬರ್ಬೇಕಣ್ಣ ನಾವು. ಈ ದೊಡ್ಡ ಸೈಜ್ ನಾವಾದ್ರೆ ಆಡ್ಕಂತ ಅಂತ ಒಂದು ದೊಡ್ಡ ಸೈಜ್ ಮರಿ ತರಬೇಕು ಅಂತ ತಂದೀವಿ
ಅಣ್ಣ. ಮತ್ತೆ ನಿಮ್ಮ ಕುರಿಗಳನ್ನ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು ಅಣ್ಣ. ಕುರಿಗಳನ್ನ ತುಂಬಾ ಚೆನ್ನಾಗಿ ಇಟ್ಟಿದ್ದೀರಾ. ನಿಮ್ಮ ಕುರಿಗಳನ್ನೆಲ್ಲ ಯಾರು ಮೇಂಟೈನ್ ಮಾಡ್ತಾರಣ್ಣ?
ಅಣ್ಣ. ಒಬ್ಬರೇ ಮೇಂಟೈನ್, ನಾನು ಒಂದು ಕುರಿ ಮೇಂಟೈನ್ ಮಾಡಲ್ಲ ಅಣ್ಣ. ಇವ್ರು ಅನಿಲ್ ಅಂತ, ಇವ್ರ ಮನೆಗೆ ಎರಡು ಮರಿ ಇದಾವಣ್ಣ. ಇನ್ನೊಬ್ರು ವಿನಯ್ ಅಂತ, ಅವ್ರು ಶ ನಮ್ಮ ಶಬರಿಮಲೆಗೆ ಹೋದಾರಣ್ಣ, ಅವ್ರ ಮನೆಗೆ ಒಂದು ಮರಿ ಐತಣ್ಣ.
ಅಣ್ಣ
ಅದೊಂದು ಇಲ್ಲೇ ನಮ್ಮ ಇನ್ನೊಬ್ಬ ಹುಡುಗ ಅಂತ ಐತಣ್ಣ. ಯಾರ್ಯಾರಿಗೆ ಬೇಕೋ ಅವ್ರೊಟ್ಟಿಗೆ ಕೊಟ್ಟು ಅವ್ರ ಹತ್ರನೇ ಬಿಟ್ಟಿದೀವಿ ಅಣ್ಣ.
ಅಣ್ಣ ಇದು ನಾವು ನೋಡ್ದಂಗೆ ಒಂದು ಕುರಿಗೆ ಏನಿಲ್ಲ ಅಂತಂದ್ರೆ ಒಂದು ಎಂಟರಿಂದ ಒಂಬತ್ತು ಸಾವಿರ ಖರ್ಚು ಬರ್ತೈತಣ್ಣ.
ಬರುತ್ತಣ್ಣ.
ಅಣ್ಣ ಅಂದ್ರೆ ನಾ ಮೂರ್ ಕುರಿಗೆ ಒಂದ್ ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ಖರ್ಚಾಯ್ತು ಅಣ್ಣ.
ಹ್ಞೂ ಅಣ್ಣ.
ಒಂದು ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ಖರ್ಚಾದ್ರೆ ಇದರಿಂದ ನಿಮ್ಗೆ ಏನಾದ್ರು ಲಾಭ ಇದೆನಾ, ಅಥವಾ ನಿಮ್ ಪ್ರೀತಿಗೆ ಸಾಕ್ತೀರಾ
ಇಲ್ಲಣ್ಣ, ಇದ್ರಾಗ ಏನು ಲಾಭ ಇಲ್ಲ ಅಣ್ಣ. ನಾನು ಕೆಲಸ ನನ್ನ ಕಾಂಟ್ರಾಕ್ಟರ್ ಅಣ್ಣ. ನಾನು ಏನು ಹುಡುಗ್ರ ಖುಷಿಗೆ ನಮ್ಮ ಬೇರೆ ಈ ಹುಡುಗರೆಲ್ಲ ಆ ಕಡೆ ಈ ಕಡೆ ಸಾಯಂಕಾಲ ಆದ ತಕ್ಷಣ ಅಲ್ಲೋದೆ ಇಲ್ಲೋದೆ ಕುಡ್ದೆ ಗಲಾಟೆ ಮಾಡದೆ ಅಂತ ಮಾಡೋಣ. ಅವ್ರನ್ನೆಲ್ಲ ಹಿಡ್ದಾಕಕ್ಕೋಸ್ಕರ ಒಂದು ಕುರಿ ತಂದು ಕೊಟ್ಟು ಅವ್ರು ಬೆಳಗ್ಗೆ ಹೋಗ್ತಾರೆ ಕೆಲಸಕ್ಕೆ, ಸಾಯಂಕಾಲ ಬಂದು ಐದು ಗಂಟೆ ಕುರಿ ಮುಂದೆ ಕುತ್ಕೊಂತಾರಣ್ಣ.
ಅಣ್ಣ? ಮತ್ತೆ ಕುರಿಗಳನ್ನ ಕಟ್ಟಿದ್ರೆ ಹುಡುಗರು ಹಾಳಾಗ್ತಾರೆ ಅಂತಕ್ಕಂಥದ್ದು ಬಹಳ ಇನ್ಸ್ಟಾಗ್ರಾಮ್ ಅಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಣ್ಣ?
ಅಣ್ಣ ಕುರಿ ಕಟ್ಟಿದ್ರೆ ಹಾಳಾಗಲ್ಲಣ್ಣ. ಈಗ ಪಾರಿವಾಳ ಸಾಕಿದ್ರೆ ಕುರಿ ಸಾಕಿದ್ರೆ ಹಾಳಾಗ್ ಹೋಗ್ತಾರೆ ಅಂತ ಹೇಳ್ತಾರಣ್ಣ. ಅವಿದ್ರೆ ಟೈಮ್ ಟೈಮಿಗೆ ಮನೆಗೆ ಬರ್ತಾರಣ್ಣ. ಅವಿಲ್ಲ ಅಂದ್ರೆ ನಾವು ಈಗ ಒಂದು ಪಾರಿವಾಳ ಸಾಕಿದ್ರೆ ಕುರಿ ಸಾಕಿದ್ರೆ ಸಾಯಂಕಾಲ ಆದ್ರೆ ನಾನು ಉಳ್ಳಿ ಹೊತ್ಬೇಕು, ಹಾಲು ಹೊತ್ಬೇಕು, ಹಾಲು ಹಾಕ್ಬೇಕು, ಮೇಯಿಸ್ಬೇಕು ಅಂತ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಮನೆಗೆ ಬರ್ತಾರಣ್ಣ. ಹುಲ್ ತಂಬರಕ್ಕೆ ಹೋಗ್ತಾರೆ. ಇಲ್ಲಾಂದ್ರೆ ಸಾಯಂಕಾಲಕ್ಕೆ ಯಾವ ಜೊತೆ ಕುಡಿಯಕ್ಕೆ ಹೋದೆ, ಇಸ್ಪೀಟ್ ಆಡಕ್ಕೆ ಹೋದೆ, ಮತ್ತೊಂದು ಮಗದೊಂದು ಮಾಡಕ್ ಸ್ಟಾರ್ಟ್ ಮಾಡ್ತಾರಣ್ಣ. ಇವೆಲ್ಲ ಮುಂಚೆಯಿಂದನೂ ಇವೇನ ಹುಡುಗರಿಗೆಲ್ಲ ಎಂಟರ್ಟೈನ್ಮೆಂಟ್ ಅಂದ್ರೆ ಚಿನ್ನಿ ದಂಡ ಆಡೋದು, ಕುರಿ ಆಡ್ಸೋದು, ಪಾರಿವಾಳ ಆಡ್ಸೋದು, ಕೋಳಿ ಆಡ್ಸೋದು, ಅವೇ ಅಣ್ಣ ಎಂಟರ್ಟೈನ್ಮೆಂಟ್. ಇಲ್ಲಾಂದ್ರೆ ಡ್ರಗ್ಸ್ ಮಾಡಕ್ ಹೋದೆ, ಅಡಿಕ್ಟ್ ಆದೆ, ಅದಕ್ಕೆ ಅದೇ ಇನ್ನೊಂದೇನೋ ಮಾಡಿದೆ ಅಂತದಕ್ಕೆ ದಾರಿ ತಪ್ಪಂಗಿರೋದು ಕುರಿ ಸಾಕಿರೋರಣ್ಣ. ಕುರಿ ಸಾಕಿರೋರು ಯಾರು ಗಾಂಜಾ ಅಡಿಕ್ಟ್ಗಳು ಇಲ್ಲ ಅಣ್ಣ. ಕುರಿ ಸಾಕಿರೋರು ಯಾರು ಬೇರೆ ಯಾವುದಕ್ಕೂ ಬಿದ್ದಿಲ್ಲ ಅಣ್ಣ. ಕುರಿ ಸಾಕಿರೋರು ಎಲ್ಲರೂ ಬರೀ ಕುರಿ ಒಂದೇ ಹುಚ್ಚಣ್ಣ. ಕುರಿ ಸಾಕಿಲ್ದರೆ ನೂರೆಂಟು ಹುಚ್ಚದವಣ.
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣರು ಒಂದು ಒಳ್ಳೆ ಟಿಪ್ಸ್ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡ್ರಿ. ನಮ್ಮ ವಿಡಿಯೋನ ನೀವು ಅರ್ಧಂಬರ್ಧ ನೋಡಿದ್ರೆ ಗೊತ್ತಾಗಲ್ಲ, ಕೊನೆ ತನಕ ನೋಡಿದ್ರೆ ಮಾತ್ರ ಅದ್ರಲ್ಲಿ ಇರ್ತಕ್ಕಂಥ ಒಂದು ಮಾಹಿತಿ ಗೊತ್ತಾಗೋದು ಅಣ್ಣ. ಅದೇ ರೀತಿಯಾಗಿ ನಮ್ಮ ಹೊಸ ಹುಡುಗರು ಕುರಿಗಳು ತರ್ತಾ ಇರ್ತಾರಣ್ಣ, ಕುರಿಗಳು ಆಡಂಗಿಲ್ಲ ಮಾಡಂಗಿಲ್ಲ, ಅವ್ರು ಅರ್ಧ ರೇಟಿಗೆ ಕೊಡ್ತಾ ಇರ್ತಾರೆ. ಅವರಿಗೆ ನಿಮ್ಮ ಒಂದು ಏನು ಟಿಪ್ಸ್ ಏನ್ ಕೊಡಕ್ಕೆ ಇಷ್ಟಪಡ್ತೀರಣ್ಣ, ನಿಮ್ಮ ಒಂದು ಅನುಭವ ಈ ಒಂದು ಟಗರಿನ ಕಾಳಗದಲ್ಲಿ?
ನಮ್ದೇನು ಭಾಳ ಅನುಭವ ಅಣ್ಣ, ಎರಡು ವರ್ಷದಿಂದ ಅಷ್ಟೇ ಸಾಕಿರೋದಣ್ಣ. ಅಂದ್ರೆ ಕಾಯ್ಬೇಕಣ್ಣ, ಕುರಿ ಅಂದ್ಮೇಲೆ ಆಡೇ ಆಡುತ್ತಣ್ಣ, ಇವತ್ತಲ್ಲ ನಾಳೆ. ಈಗ ಅರ್ಜೆಂಟ್ ರೆಡಿ ಫುಡ್ ಅಂತ ಸಿಗಲ್ಲ ಅಣ್ಣ. ಅದು ತಂದೆ ಹಾಕಿದ ತಕ್ಷಣ ಕಣ ಆತು ಹೋತು, ಅದು ಸೆಟ್ ಆಗ್ಬೇಕು, ಮನೆಗೆ ಸೆಟ್ ಆಗ್ಬೇಕು. ಅದಕ್ಕೆ ಏನ್ ನೋವು ಆಗೈತೆ, ಒಳ್ಳೆ ಜ್ವರ ಬಂದಿರುತ್ತೆ, ಒಳ್ಳೊಳ್ಳೆ ಕುರಿ ತಗೊಂಡೋಗಿ ಹುಷಾರಿರಲ್ಲ ಏನಿರಲ್ಲ ಅಂತ ಟೈಮಿಗೆ ತಗೊಂಡೋಗಿ ಹಾಕ್ಬಿಡ್ತಾರೆ. ಅದೇನು ಗೊತ್ತಾಗಲ್ಲ, ಯಾವುದೋ ಸಣ್ಣ ಮರಿ ಹೊಡೆದ್ಬಿಡ್ತಾನ ಅದಕ್ಕೆ. ಹಂಗಾಗ ಮರಿ ಹಾಳಾತು ಅಂತಲ್ಲಣ್ಣ, ಮೇಂಟೈನ್ ಮಾಡ್ಬೇಕಣ್ಣ, ಕಾಯ್ಬೇಕಣ್ಣ. ಈಗ ನಾವು ಇದನ್ನ ಆರ್ ಸಿ ಬಿ ತಂದು ಒಂದೂವರೆ ವರ್ಷ ಆತಣ್ಣ, ಒಂದೇ ಕಣಕ್ಕೆ ಹಾಕಿರೋದಣ್ಣ ನಾವು.
ಅಣ್ಣ ಇದು ನೀವು ಎಷ್ಟಕ್ಕೆ ತಂದಿದ್ರಣ್ಣ?
ಅಣ್ಣ ಇದು ಒಂದ್ ಲಕ್ಷದ ಹತ್ತು ಸಾವಿರ ತಂದಿದ್ವು ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ. ಅಣ್ಣ ಅದನ್ನ ಎಷ್ಟು ತಂದಿದ್ರಿ? ಎರಡು ಎಷ್ಟಣ್ಣ?
ಅಣ್ಣ ಅದು ಅರವತ್ತೈದು ಸಾವಿರ ತಂದಿದ್ವು ಅಣ್ಣ. ಅರವತ್ತೈದು
ಅರವತ್ತೈದು ಸಾವಿರ. ಅಣ್ಣ ಇದು
ಅಣ್ಣ ಅದು ಎರಡು ಲಕ್ಷದ ನಲ್ವತ್ತೆರಡುವರೆ ಸಾವಿರ ರೂಪಾಯಿ ಅಲ್ಲೇ ಅಣ್ಣ ಖರ್ಚು ಬಿಟ್ಟು.
ಎರಡು ಲಕ್ಷದ ನಲವತ್ತೆರಡುವರೆ ಸಾವಿರ ಕೊಟ್ಟು ತಂದಿದ್ರಣ್ಣ.
ಹ್ಞೂ ಅಣ್ಣ.
ಅಣ್ಣ ಅದೇ ರೀತಿಯಾಗಿ ಮತ್ತೊಂದು ನಮ್ಮ Kiran Sheep Lovers ಕಡೆಯಿಂದ ನಿಮಗೆ ಒಂದು ಕ್ವಶನ್ ಕೇಳ್ತೀವಿ ಅಣ್ಣ, ದಯವಿಟ್ಟು ಆನ್ಸರ್ ಮಾಡ್ರಿ. ಕುರಿಗಳಿಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕುರಿಗಳು ಸಾಯ್ತಾ ಇದಾವು. ಮನೆಯಲ್ಲಿ ಕಟ್ಟಿರ್ತಕ್ಕಂಥ ಕುರಿಗಳು ಇದ್ದಕ್ಕಿದ್ದಂಗೆ ಒಂದ್ ದಿವಸದಲ್ಲಿ ಎರಡು ದಿವಸದಲ್ಲಿ ಸಾಯ್ತಾ ಇದಾವು. ಅದಕ್ಕೆ ಏನ್ ಕಾರಣ ಇರ್ಬೋದು? ನಾವು ಕೆಲವೊಬ್ರ ಹತ್ರ ವಿಡಿಯೋ ಮಾಡಿದಾಗ ಇಂಜೆಕ್ಷನ್ಗಳು ಹೊಡಿತಾರಲ್ಲ, ಅದೇ ಸಮಸ್ಯೆ ಅದೇ ಪ್ರಾಬ್ಲಮ್ ಅಂತ ಅಂದ್ರು. ಮತ್ತೊಬ್ರು ಇಲ್ಲ ನೀಲ್ ಬಾಯಿ ಜ್ವರ ಅಂದ್ರು, ಮತ್ತೆ ಕಾಲ್ ಬಾಯಿ ಜ್ವರ ಅಂದ್ರು, ಮತ್ತೊಬ್ಬ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾ ಇದ್ರ. ನಿಮ್ಮ ಅನುಭವ ಏನ್ ಹೇಳ್ತೀರಣ್ಣ ನೀವು ಕುರಿಗಳ ಸಡನ್ಲಿ ಸಾಯಕ್ಕೆ ಕಾರಣ?
ಅಣ್ಣ ಸಡನ್ನಾಗಿ ಅಂತ ಸಾಯಲ್ಲಣ್ಣ ಕುರಿ, ಅವಕ್ಕೆ ವ್ಯಾಕ್ಸಿನ್ ಮಾಡ್ಕೋಬೇಕಣ್ಣ. ನಿಲ್ಬಾಯಿ ಜ್ವರದ್ದು ಎಲ್ಲ ನಮ್ಮ ಮೊನ್ನೆ ಎಲ್ಲ ನಮ್ಮ ಟೌನಾಗ ಎಲ್ಲವಕ್ಕೂ ನಾವೇ ಮಾಡ್ಸಿದ್ದೀವಣ್ಣ. ನಮ್ಮ ಅಣ್ಣರು ನಾವೆಲ್ಲ ಸೇರ್ಕೊಂಡು ಟೌನಾಗಿರೋ ಎಲ್ಲವಕ್ಕೂ ನೀಲಿಬಾಯಿ ಜ್ವರ ನಾವೇ ವ್ಯಾಕ್ಸಿನ್ ಮಾಡಿವಣ್ಣ. ನಮ್ಮ ಯಾವ್ಯಾವ ಊರ ಕುರಿ ಇದಾವೆ ಎಲ್ಲವಕ್ಕೂ. ಆಮೇಲೆ ಈಗ ಇಂಜೆಕ್ಷನ್ ಅಂತಂದ್ರೆ ಅಣ್ಣ, ಇಂಜೆಕ್ಷನ್ ಏನು ಇಂಜೆಕ್ಷನ್ನು, ಯಾವ ಇಂಜೆಕ್ಷನ್ನು, ಕುರಿ ಎಷ್ಟು ತೂಕ ಐತೆ, ಅದಕ್ಕೆ ಎಷ್ಟು ಎಮ್ ಜಿ ಏನು ಗೊತ್ತಿಲ್ಲ ಅಣ್ಣ ಯಾರಿಗೂ. ಸುಮ್ಮನೆ ಯಾವ್ದೋ ಒಂದು ಕೊಟ್ಟರು ಹೊಡೆದ್ರು, ಅವಾಗ ಏನೋ ಹುಚ್ಚೆದ್ದು ಆಡ್ಬಿಡುತ್ತಣ್ಣ ಕುರಿ. ಆಮೇಲೆ ಆ ಕುರಿ ಮತ್ತೆ ಆಡಲ್ಲ ಅಣ್ಣ. ಯಾವ್ದಾದ್ರು ಕಣದಾಗ ಒಂದು ಮರಿ ಹುಚ್ಚೆದ್ದು ಆಡೈತೆ ಅಂದ್ರೆ ಮತ್ತೆ ನೆಕ್ಸ್ಟ್ ಕಣ ಅದು ಆಡ್ತು ಅಂತ ಎಲ್ಲೂ ಇಲ್ಲಣ್ಣ. ಒಂದು ಅವರೇಜಾಗಿ ಆಡ್ತಿರೋ ಕುರಿ ಅಷ್ಟೇ ಆಡೋದು. ಅವಕ್ಕೆಲ್ಲ ಸ್ಟೆರಾಯ್ಡು ಅಂಥದ್ದೆಲ್ಲ ಹೊಡೆದು ಅವಲೇ ನರಗಳೆಲ್ಲ ನಿಂತ್ಬಿಟ್ಟಣ. ಒಂದು ಯಾವ್ದೋ ಮೊನ್ನೆ ಯಾವ್ದೋ ನೋಡಿ ನಾವು ಒಂದು ಕಣದಾಗೆ ಸುಮ್ಮನೆ ನಿಂತ್ಕೊಂಡಿದ್ದೀನಿ, ರೌಂಡಿಗೆ ನಾಲ್ಕು ನಾಲ್ಕು ಇಂಜೆಕ್ಷನ್ ಮಾಡ್ತಾರಣ್ಣ. ಅದಕ್ಕೆ ಐದು ರೌಂಡ್ ಆಡ್ತಾನೆ, ಇಪ್ಪತ್ತು ಇಂಜೆಕ್ಷನ್ ಅಣ್ಣ. ಇಪ್ಪತ್ತು ಇಂಜೆಕ್ಷನ್ಗೆ ಅದು ಸೈಡ್ ಎಫೆಕ್ಟ್, ಅದು ಎಷ್ಟು ದಿನ ಬೇಕಣ್ಣ ಕ್ಲಿಯರ್ ಆಗಕ್ಕೆ. ಮತ್ತೆ ಎರಡು ದಿವಸಕ್ಕೆ ಮತ್ತೊಂದು ಕಣಕ್ಕೆ ಹಾಕಿರ್ತಾರಣ್ಣ, ಮತ್ತೆ ಇಪ್ಪತ್ತು ಇಂಜೆಕ್ಷನ್ ಹೊಡಿತಾರೆ, ಮತ್ತೆ ಎರಡು ದಿವಸಕ್ಕೆ ಮತ್ತೊಂದು ಕಣ, ಮತ್ತೆ ಇಪ್ಪತ್ತು ಇಂಜೆಕ್ಷನ್. ಅದು ಮತ್ತೆ ಮರಿ ತಡಿ ಅಂದ್ರೆ ಹೆಂಗ್ ತಡೀತಣ್ಣ?
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣರು ಒಂದು ಒಳ್ಳೆ ಟಿಪ್ಸ್ ಕೊಟ್ಟಿದ್ದಾರೆ. ಕುರಿಗಳಿಗೆ ಇಂಜೆಕ್ಷನ್ ಮಾಡಬೇಡ್ರಿ, ನ್ಯಾಚುರಲ್ ಆಗಿ ಆಡ್ಸೋಣ. ನ್ಯಾಚುರಲ್ ಆಗಿ ಅಂದ್ರೆ ಏನ್ ಹಾಕಿದ್ರೆ ಕುರಿ ಆಡ್ಬೋದು ಅಣ್ಣ?
ಅಣ್ಣ ಏನಿಲ್ಲ ಅಣ್ಣ, ವಾಕು ರನ್ನಿಂಗ್ ಇರ್ಬೇಕಣ್ಣ ಕುರಿ. ಆಮೇಲೆ ಅಪರೂಪಕ್ಕೆ ಒಂದು ಕಣಕ್ಕೆ ಹಾಕಿದ್ರೆ ಮರಿ ಆಡಾಡುತ್ತಣ್ಣ. ದಿವಸ ಆಡಿದ್ರೆ ನಾ ಅವಕ್ಕೂ ಬೇಜಾರಾಗುತ್ತಣ್ಣ. ರೆಸ್ಟ್ ಕೊಡ್ಬೇಕು, ಆಡಿಸ್ಬೇಕಣ್ಣ. ಒಂದ್ ಸ್ವಲ್ಪ ಏನೋ ನಶೆಗೆ ಎಶೆಗೆ ಎಣ್ಣೆ ಗಿಣ್ಣೆ ಹೊಡಿಸ್ತಾರಣ್ಣ ಅನಾದಿ ಕಾಲದಿಂದಲೂ ಒಂಚೂರು ಅದಕ್ಕೆ ಟಚ್ ಇದ್ದು ಎಣ್ಣೆ ಗಿಣ್ಣೆ ಹೊಡಿಸಿ ಆಡಿಸಿದ್ರೆ ಒಳ್ಳೇದು
ಅಣ್ಣ ಮತ್ತೆ ನಿಮ್ಮ ಒಂದು ಟಗರಿನ ಫೀಲ್ಡ್ ಅಲ್ಲಿ ಯಾವ ಕಣ ಮಾಡ್ಬೇಕಂತ ಆಸೆ ಇದೆ ಅಣ್ಣ ನಿಮ್ಗೆ?
ಅಣ್ಣ ದುಗ್ಗಮ್ಮನ ಕಣ ಕೊಣ್ಣೂರು ಕಣ ಮಾಡ್ಬೇಕು ಅಂತ ಆಸೆ ಐತಣ್ಣ.
ದುಗ್ಗಮ್ಮನ ಕಣ, ಕೊನ್ನೂರ್ ಕಣ ಅಣ್ಣ ಮಾಡೇ ಮಾಡ್ತೀರಾ?
ಹ್ಞೂ ಅಣ್ಣ.
ಯಾಕಪ್ಪ ಅಂತಂದ್ರೆ ನಾವು ನಿಮ್ಮ ಹುಡುಗರನ್ನೆಲ್ಲ ನೋಡಿದ್ರೆ, ನಿಮ್ಮ ಒಂದು ಸ್ಥಳ ಬಂದು ನೋಡಿದ್ರೆ ನಮ್ಗೆ ಅನ್ಸಿತ್ತು, ನೀವು ಕೂಡ ನಮ್ಮ ಕುರಿ ಫೀಲ್ಡ್ಗೆ ಬಂದಿದ್ದಕ್ಕೆ ನಮ್ಮ ಕುರಿ ಫೀಲ್ಡ್ ಇನ್ನಷ್ಟು ಬೆಳಿಬಹುದು. ಯಾಕಪ್ಪ ಅಂದ್ರೆ ಇದು ಒಂದು ಕುರಿ ಫೀಲ್ಡ್ ಹೆಂಗಿದೆಯಪ್ಪ ಅಂತಂದ್ರೆ ಕುರಿ ಆಡ್ಸಕ್ಕೆ ಫಸ್ಟ್ ಆಫ್ ಆಲ್ ಪರ್ಮಿಷನ್ ಇಲ್ಲ ಅಣ್ಣ. ನಿಮ್ಮಂತವ್ರು ದೊಡ್ಡೋರು ದೊಡ್ಡವರು ಕುರಿ ಫೀಲ್ಡ್ಗೆ ಎಂಟ್ರಿ ಆದ್ರೆ ಏನು ರಾಣೆಬೆನ್ನೂರು ಹಾವೇರಿ ಸೈಡ್ ಎಲ್ಲ ಈ ಎದಕ್ಕೆ ಡಂಬಳ ಅಂತಂದು ನಡೆಸ್ತಾರಣ್ಣ. ಹೋರಿಗಳನ್ನ ಬಿಟ್ಟು ಈ ತರ ಬಿಟ್ಟು ನಡೆಸ್ತಾ ಇದ್ದಾರೆ. ಅದು ಜೀವ ಹೋಗುವಂತ ಆಟ, ಅಂತ ಆಟಕ್ಕೂ ಕೂಡ ಪರ್ಮಿಷನ್ ಸಿಕ್ಕಿದೆ ಅಣ್ಣ. ಅದೇ ರೀತಿ ನೀವು ನಿಮ್ಮ ಭಾಗದಲ್ಲಿ ಯಾರಾದ್ರೂ ಒಳ್ಳೆ ಮುಖಂಡರಿದ್ರೆ ಹಿಡ್ಕೊಂಡು ನಮ್ಮ ಒಂದು ಟಗರಿನ ಕಾಳಗಕ್ಕೆ ಒಂದು ಪರ್ಮಿಷನ್ ಸಿಗೋ ಒಂದು ವ್ಯವಸ್ಥೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತೀವಣ್ಣ. ಅದೇ ರೀತಿಯಾಗಿ ನಾವು ನಿಮ್ ನೋಡಿದ್ರೆ ತುಂಬಾ ಪ್ರಾಣಿ ಪ್ರಿಯರು ಅನ್ಸುತ್ತಣ್ಣ. ನಿಮ್ಮ ಹತ್ರ ಯಾವ್ಯಾವ ಪ್ರಾಣಿಗಳಿದಾವಣ್ಣ? ಮತ್ತೆ ಪಾರಿವಾಳನ ಸಾಕಿದ್ದೀರಿ ಅಂತ ಕೇಳಿದ್ವಿ
ಅಣ್ಣ ಕುರಿ ಅಣ್ಣ ಪಾರಿವಾಳ ಇದಾವಣ್ಣ, ಕುರಿ ಇದಾವಣ್ಣ, ಕುದುರೆ ಐತಣ್ಣ, ಮೊನ್ನೆ ಕೊಟ್ಟೆ ಅಣ್ಣ, ಅದು ಸ್ವಲ್ಪ ಕಾಲ್ ನೋವಾಗಿತ್ತು ಅಂತ. ಬಾತ್ಕೋಳಿ ಇದಾವಣ್ಣ, ನಾಯಿಗಳಿದಾವಣ್ಣ, ಇನ್ನೂ ಭಾಳ ಭಾಳ ಇದ್ವು ಅಣ್ಣ, ಎಲ್ಲ ಕೊಟ್ಟಿದೀವಿ, ಕ- ಸ್ವಲ್ಪ ಕಮ್ಮಿ ಮಾಡ್ಕೊಂಡಿವಣ್ಣ ಎಲ್ಲ.
ಅಣ್ಣ. ನಿಮಗೂ ಈ ಟಗರಿನ ಕಾಳಗದಲ್ಲಿ ಜಿದ್ದು ಅಂತಕ್ಕಂಥದ್ದು ಏನಾದ್ರೂ ಕಂಡಿದೆ ಅಣ್ಣ?
ಅಣ್ಣ ಟಗರು ಅಂದ್ಮೇಲೆ ಜಿದ್ದು ಇದ್ದಿದ್ದೆ ಅಣ್ಣ. ಈ ಕುರಿ ಆಗ್ಲಿ, ಪಾರಿವಾಳ ಆಗ್ಲಿ, ಈ ಕೋಳಿದಾಗ್ಲಿ, ಈ ಜೂಜು ಅನ್ನೋದೆಲ್ಲ ಜಿದ್ದು ಇದ್ದಿದ್ದೆ ಅಣ್ಣ. ಅದು ಜೂಜು ಅಂತ ಅದು ಬಂತು ಅಂತಂದ್ರೆ ಈಗ ಖುಷಿಗೆ ಸಾಕಾರೆ ಬೇರೆ ಅಣ್ಣ. ಖುಷಿ ಸಾಕಿದ್ರು ಅವ್ರು ಮರಿ ಆಡ್ತು ಅಂದ್ರೂ ಅದು ಜಿದ್ದು ಬೆಳೆದೇ ಬೆಳೀತಾರ. ನೀನು ಅವ್ರಿಗೆ ಆಪೋಸಿಟ್ರಿಗೆ ಬೇರೆಯವ್ರಿಗೆ ಒಳ್ಳೇದ್ ಮಾಡ್ತೀನಿ ಅಂದ್ರು ಅದು ನಿಮಗೆ ಕೆಟ್ಟದ್ ಬಂದೇ ಬರುತ್ತಣ್ಣ. ಈಗ ಜಿದ್ ಮಾಡೋರು ಮಾಡ್ತೀರಣ್ಣ, ಜಿದ್ ಮಾಡ್ಕೊಂತ ಹೋದ್ರೆ ಅವ್ರ ಟೈಮು ಜಿದ್ ಮಾಡಿದ್ರಾಗ ಹಾಳಾಗೋಗುತ್ತಣ್ಣ. ಅದನ್ನೆಲ್ಲ ತಲೆಗಿಂದ ತೆಗೆದು ನಿನ್ ಕುರಿ ಆಡಿಸ್ತೀನಿ, ನಿನ್ ಕುರಿ ಆಡಿಸ್ತೀನಿ, ನಾನು ಕಣ ಮಾಡ್ತೀನಿ ಅಂತ ಹೋದ್ರೆ ಆ ಟೈಮ್ ಅಲ್ಲಿ ಕೊಟ್ರೆ ನಿನ್ ಕುರಿನಾರ ಕಣ ಮಾಡುತ್ತಣ್ಣ. ಜಿದ್ ಮಾಡೋದ್ ಬಿಟ್ಟು ನಿಮ್ ಕುರಿ ಬಗ್ಗೆ ಆಸಕ್ತಿ ಪಡ್ರಿ, ನಿಮ್ ಕುರಿನ ಚೆನ್ನಾಗಿ ಮೇಯ್ಸ್ರಿ. ಆ ಜಿದ್ದಿಗೆ ಮಾಡೋ ಟೈಮ್ನ ನಿಮ್ ಕುರಿ ಕೊಡ್ರಿ, ಕುರಿ ಕಣ ಮಾಡಿ ನಿಮ್ಗೆ ಆ ಜಿದ್ದಿನಾಗ ಏನು ನೀವು ಅನುಭವಿಸ್ಬೇಕು ಅಂತಿದ್ದೀರ.
ಫ್ರೆಂಡ್ಸ್, ನಮ್ಮ ಕುಕ್ಕಡೇಶ್ವರಿ ಹೊಳಲ್ಕೆರೆ ಇವ್ರು ಏನು ಟೂರ್ ನಡೆಸಿದ್ರಲ್ಲ, ಆ ಟೂರಿನ ಬಗ್ಗೆ ಮತ್ತೆ ನೆಕ್ಸ್ಟ್ ಭಾಗದಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಆ ವಿಡಿಯೋನು ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.